ಪೊನ್ನಂಪೇಟೆ ತಾಲೂಕಿನ ಹಳ್ಳಿಗಟ್ಟು ಸಿಐಟಿ ಕಾಲೇಜು ಬಳಿ ಬೈಕ್ನಲ್ಲಿ ಸಾಗುತ್ತಿದ್ದ ಯುವಕರ ಮೇಲೆ ಶುಕ್ರವಾರ ಮುಂಜಾನೆ ಕಾಡಾನೆ ದಾಳಿ ನಡೆಸಿದೆ. ಅದೃಷ್ಟವಶಾತ್ ಇಬ್ಬರು ಯುವಕರು ಕಾಡಾನೆಯಿಂದ ತಪ್ಪಿಸಿಕೊಂಡಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮೊಹಮ್ಮದ್ ಫೈಜನ್ ಹಾಗೂ ಅಬ್ಬುರ್ ಯುವೈಸ್ ಗಾಯಗೊಂಡವರು. ಇಬ್ಬರನ್ನು ಗೋಣಿಕೊಪ್ಪಲು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ನೀಡಲಾಗಿದ್ದು, ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯನವರ ಸಲಹೆಯ ಮೇರೆಗೆ ಗಾಯಾಳುಗಳನ್ನು ಮಡಿಕೇರಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಹೆಚ್ಚಿನ ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ. ಮಡಿಕೇರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಗಾಯಾಳುಗಳನ್ನು ಭೇಟಿ ಮಾಡಿ ಸಂಕೇತ್ ಪೂವಯ್ಯ ಗಾಯಾಳುಗಳಿಗೆ ಧೈರ್ಯ ತುಂಬಿದರು. ನಂತರ ಮಾತನಾಡಿದ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ, ಈ ಭಾಗದಲ್ಲಿ ಈಗಾಗಲೇ ಸತತವಾಗಿ ಆನೆ ಕಾರ್ಯಾಚರಣೆ ನಡೆಯುತ್ತಿದೆ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿದ್ದು, ಶಾಸಕ ಪೊನ್ನಣ್ಣ ವೈಜ್ಞಾನಿಕವಾಗಿ ಆನೆ ಕಾರ್ಯಾಚರಣೆಯನ್ನು ಹಂತ ಹಂತವಾಗಿ ಮಾಡಿಸುತ್ತಿದ್ದಾರೆ. ಸಚಿವರು ಕೂಡ ಕೊಡಗು, ಹಾಸನ, ಚಿಕ್ಕಮಗಳೂರು ಭಾಗದಲ್ಲಿ ವೈಜ್ಞಾನಿಕವಾಗಿ ಆನೆಗಳಿಗೆ ಪುನರ್ವಸತಿ ಮಾಡಲು ಪ್ರಯತ್ನ ಮಾಡುತ್ತಿದ್ದು, ಈ ನಿಟ್ಟಿನಲ್ಲಿ ಕೆಲಸಗಳು ಆಗುತ್ತಿದೆ. ಹಂತ ಹಂತವಾಗಿ ಆನೆಗಳಿಗೆ ಪುನರ್ವಸತಿ ಮಾಡುವ ಕಾರ್ಯವಾಗುತ್ತಿದೆ ಎಂದು ಹೇಳಿದರು.
ನೋಡಿ ಗಾಬರಿಯಾಗಿ ಬಿದ್ದು ಅವರಿಗೆ ಗಾಯಗಳಾಗಿದೆ. ಅರಣ್ಯ ಇಲಾಖೆ ಪ್ರಥಮ ಚಿಕಿತ್ಸೆಯನ್ನು ಗೋಣಿಕೊಪ್ಪ ಆಸ್ಪತ್ರೆಯಲ್ಲಿ ಕೊಡಿಸಿ ಈಗ ಹೆಚ್ಚಿನ ಚಿಕಿತ್ಸೆಗಾಗಿ ಮಡಿಕೇರಿ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದೇವೆ. ಜೀವಕ್ಕೆ ಅಪಾಯ ಇಲ್ಲ ಅಂತಕ್ಕಂಥ ವಿಚಾರವನ್ನು ವೈದ್ಯರು ನಮಗೆ ತಿಳಿಸಿದ್ದಾರೆ. ಈಗ ಆ ಭಾಗದಲ್ಲಿ ಸತತವಾಗಿ ಆನೆ ಕಾರ್ಯಾಚರಣೆ ಆಗ್ತಾ ಇದೆ. ಸುಮಾರು ಇಪ್ಪತ್ತು ವರ್ಷದಿಂದ ಈ ಸಮಸ್ಯೆ ಕೊಡಗು ಜಿಲ್ಲೆಯಲ್ಲಿ ವಿಶೇಷವಾಗಿ ಆ ಭಾಗದಲ್ಲಿ ಇರ್ತಕ್ಕಂಥದ್ದು. ಈಗ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿದೆ. ಮಾನ್ಯ ಶಾಸಕರು ಈಗಾಗಲೇ ವೈಜ್ಞಾನಿಕವಾಗಿ ಆನೆ ಕಾರ್ಯಾಚರಣೆಯನ್ನು ಹಂತ ಹಂತವಾಗಿ ಮಾಡಿಸ್ತಾನೆ ಇದ್ದಾರೆ. ಮತ್ತು ಸಚಿವರು ಕೂಡ ಕೊಡಗಿನಲ್ಲಿ ಮತ್ತು ಚಿಕ್ಕಮಗಳೂರು ಮತ್ತು ಹಾಸನ ಭಾಗದಲ್ಲಿ ಪ್ರತ್ಯೇಕವಾಗಿ ಸ್ಥಳವನ್ನು ಗುರುತುಪಡಿಸಿ ಆನೆಯನ್ನು ವೈಜ್ಞಾನಿಕವಾಗಿ ಪುನರ್ವಸತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ವಿಚಾರವನ್ನು ಕೂಡ ಹೇಳಿದ್ದಾರೆ.
ಲೋ ಕರೆಕ್ಟಾಗಿ ಹಿಡಿಲ್ಲ ಚಿನ್ನ.
ಮತ್ತು ಆ ನಿಟ್ಟಿನಲ್ಲಿ ಕೆಲಸ ಕೂಡ ಆಗ್ತದೆ. ಹಂತ ಹಂತವಾಗಿ ಆನೆಯನ್ನು ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಆಗ್ತದೆ.
ಗೋಣಿಕೊಪ್ಪಕ್ಕೆ ಅವ್ನು ಪಿಕ್ ಮಾಡೋಕ್ಕೆ ಅಂತೇಳಿ ಬಂದ ತಮ್ಮ.
ಹಾಂ, ಓಕೆ.
ಪಿಕ್ ಮಾಡೋಕ್ಕೆ ಅಂತೇಳಿ ಬಂದ. ಹೋಗೋತ್ತಿಗೆ ನಾನು ರೈಡ್ ಮಾಡ್ತಾಯಿದ್ದೆ ಬೈಕು. ಸಿ I T ಕಾಲೇಜಿಂದ ಒಂದು ಸಿ I T college ಅಲ್ಲಿ ಸಿ I T college ಗೇಟಿಂದ ಒಂದು ಹಂಡ್ರೆಡ್ ಮೀಟರ್ ಮುಂದೆ ಒಂದು ಮೂರು ಆನೆ ಆನೆ ರೋಡ್ ಸೈಡ್. ಅದು ನನ್ನ ಬೈಕ್ ಲೈಟ್ ನೋಡಿ ಸಡನ್ನಾಗಿ ಗಾಬರಿಯಾಗಿ ನನ್ನ ಮುಂದೆ ಬಂತು.
ನಿಮ್ಮ ಮೇಲೆ ಏನು ಅಟ್ಯಾಕ್ ಮಾಡ್ತಾ?
ಆ ಟೈಮಲ್ಲಿ ನಾನು ಅವಾಯ್ಡ್ ಮಾಡಿದಾಗ ನಾನು ಕೆಳಗಡೆ ಬಿದ್ದೆ. ಆನೆ ಹೋಗೋತ್ತಿಗೆ ಬೈಕಿದು ಡೂಮಿಗೆ ಒತ್ತು ಒದ್ದು ಅಲ್ಲಿಂದ ಎಸ್ಕೇಪ್.
ಇಬ್ರು ಏನು ಮಾಡಿದ್ರಿ? ನಿಮ್ಮನ್ನು ಹೊಡೆದ್ರಾ?
ಹ್ಞೂ ಇಲ್ಲ, ನಾನು ಕೆಳಗಡೆ ಬಿದ್ದಿದ್ದೆ ಇಬ್ಬರು.
ಏನಾಯಿತು? ಹಾಂ.
ಅದು ಒದೆಯೋದೊಂದು ನೋಡಿದೆ ನಾನು. ಅಲ್ಲಿಂದ ದೂರ ಹಾಗೆ ತೋಟ ನುಗ್ಗಿ.
ಹೆಸ್ರೇನು ನಿಮ್ಮ ಹೆಸರು?
ಯಾರು? ಫೈಝಲ್ ಅಂತ.